ಅವ್ರಿಗೆ ಯಾರು ಕೈವಾಡ ಗೊತ್ತಾಗವಲ್ದು ಮುಂದೆ.
ಶೌಚಾಲಯದ ವಿಚಾರಕ್ಕೆ ದಾಯಾದಿಗಳ ಮಧ್ಯೆ ಕಲಹ, ಹಲ್ಲೆಗೊಳಗಾದವರ ದೂರು ದಾಖಲಿಸಿಕೊಳ್ಳದ ಕುಡಚಿ ಪೊಲೀಸರು. ಶೌಚಾಲಯದ ವಿಚಾರಕ್ಕೆ ದಾಯಾದಿಗಳ ಮಧ್ಯೆ ನಡೆದಿರುವ ಭಾರೀ ಕಲಹವು ರಾಯಬಾಗ ತಾಲೂಕಿನ ನಿಲಜಗಿ ಗ್ರಾಮದ ಉದ್ವಿಗ್ನ ಪರಿಸ್ಥಿತಿ ತಂದಿದೆ. ವಸಂತ ಕಾಂಬ್ಳೆ, ಭೀಮಪ್ಪ ಕಾಂಬ್ಳೆ, ಅಶೋಕ್ ಮತ್ತು ಪಾರೇಶ್ ಕಾಂಬ್ಳೆ ಇವರಿಂದ ತಮ್ಮಣ್ಣ ಕಾಂಬ್ಳೆ ಮತ್ತು ಅವರ ಕುಟುಂಬದ ಸದಸ್ಯರ ಮೇಲೆ ಹಲ್ಲೆ ಮಾಡಲಾಗಿದೆ ಎಂದು ಆರೋಪಿಸಲಾಗುತ್ತಿದೆ. ಹಲ್ಲೆಗೆ ಒಳಗಾದವರು ಪೊಲೀಸರಿಗೆ ದೂರು ನೀಡಲು ಪ್ರಯತ್ನಿಸಿದರೂ ಕುಡಚಿ ಪೊಲೀಸರು ದೂರು ಸ್ವೀಕರಿಸಲು ನಿರಾಕರಿಸಿದ್ದು, ಈ ಸಂಬಂಧ ಕುಟುಂಬಸ್ಥರು ನ್ಯಾಯಕ್ಕಾಗಿ SP ಕಚೇರಿಯ ಮೆಟ್ಟಿಲೇರಿದ್ದಾರೆ.
SP office ಕಡೆ ಬಂದೇನು ಗಬ್ರೆ. SP office ಕಡೆ ಬಂದೇನು ಗಬ್ರೆ. SP office ಕಡೆ ಇದ್ದೇನೆ, ಪ್ರೆಸ್ ಮೀಟ್ ಐತಿ.
ನಮ್ಮ ತಂದೆಯವ್ರಿಗೆ ನಾ ಟ್ರೀಟ್ಮೆಂಟ್ ಕೊಡುತ್ನಾಗ್ರಿ ಸರ, ನಮ್ಮ ಮನ್ಯಾಗ ಗಾಜು ಕಿಟಕಿ ಎಲ್ಲ ಹೊಡೆದಿದಾರೆ. ನನಗೆ ಕಾರ್ಗಡಿ ಗಾಜು ಹೊಡೆದಿದ್ದಾರೆ. ಆಮ್ಯಾಗ ನನ್ನ ಹೆಂಡತಿ ನನಗೆ ಕರೆ ಮಾಡಿ ಮಾಡಕ್ಕೆ ಹೋಗಿ ಒಳ್ಳೆ ನಾ ಅಲ್ಲಿ ನನ್ನ ಮನೆಗೆ ನನ್ನ ತಮ್ಮ ತಂಗಿ, ನನ್ನ ತಮ್ಮರಿ ಬುದ್ಧಿಮಾಂದ್ಯ ಅದಾನ್ರಿ, ನನ್ನ ತಂಗಿ ಹ್ಯಾಂಡಿಕ್ಯಾಪ್ ಅದಾಳ್ರಿ. ಅವ್ರನ್ನ ಕರ್ಕೊಂಡು ಬರೋ ಪರಿಸ್ಥಿತಿ ಮಾಡಿದಾರ್ರಿ. ಇಲ್ಲಿ ನೋಡ್ರಿ, ಕುತ್ತಿಗೆ ಎಲ್ಲ ಇದನ್ನ ಅದಾವ್ರಿ. ಇವ್ ನನ್ನ ಸಣ್ಣ ಮಕ್ಕಳಿಗೆ ಗಾಜಿನ ಚೂರು ಇದನ್ನಾಗೈತ್ರಿ. ಹಿಡ್ಕೊ. ನೋಡಿ, ಇಲ್ಲಿ ನೋಡ್ರಿ, ಇವ್ನ ಕಾಲಿಗೂ ಆಗೈತ್ರಿ ಗಾಜಿನ ಚೂರೆಲ್ಲ. MNC report ಇದು ಮಾಡಿದಾರೆ.
ಹಲ್ಲೆ ಮಾಡಿದವ್ರಿ ಅದ ಜಮೀನು ಸಂಬಂಧ ಆಯ್ತೈತ್ರಿ ಅದ. ಹಿಂದೆ ಅವ್ರಿಗೆ ಯಾರು ಕೈವಾಡ ಐತಿ ಗೊತ್ತಾಗವತ್ತು. ಮುಂದೆ ಪೊಲಿಟೇಷನ್ಗೂ ಪ್ರೆಷರ್ ಒಯ್ಯತ್ತಾರ ರೀ. ನಮ್ಮನ್ನ ಒಟ್ಟು ಕೇರ್ ಮಾಡಿಕೊಡುವಾರ್ರಿ, ಕೇರ್ ಮಾಡಿಕೊಡುವಾರ್ರಿ. ನಮ್ಮನ್ನು ಬಡಿದು ಹೊಡಿದು 3 ತಿಂಗಳಾಗನ ಹೊಡಿತಾರೆ ರೀ. ಮತ್ತು ನಾವು ಪೊಲೀಸ್ ಸ್ಟೇಷನ್ಗೆ ಹೋಗ್ತೇವೆ, ನಮ್ಮನ್ನ ಒಟ್ಟು ಇದನ್ನು ಮಾಡ್ತಾರೆ. ಮುಂದೆ ಒಂದು ಒಮ್ಮೆ ಬಡದ್ರಿ. ಬಡ್ದ ನಾವು ಪೊಲೀಸ್ ಸ್ಟೇಷನ್ಗೆ ಹೋದೆವು. ಪೊಲೀಸ್ ಸ್ಟೇಷನ್ಗೆ ಹೋದ ಬಳಿಕ ಯಾರು ರೀ ಅವ್ರು? ನಮ್ಮ ಅಣ್ಣ, ಅಣ್ಣನ ಮಕ್ಳು ರೀ, ಎಲ್ಲ ನೌಕರಿಗೆ ಅದಾರ ರೀ. ಒಬ್ಬ ಪೊಲೀಸ್ ಹೋದಾನ ರೀ. ಅವ್ನು ಪೊಲೀಸ್ ಇದ್ದವ ಎಲ್ಲ ಅವ ಫುಲ್ ಮಾಡಾಕತ್ತಾನ ರೀ. ಅದ್ರಾಗೆಲ್ಲ ಕೈವಾಡ. ಅಲ್ಲಿ ನಿಪ್ಪಾಣಿಗೆ ಅದಾನ ರೀ ಅವ. ಅವ್ರನ್ನ ಮರ್ಡರ್ ಮಾಡಿ ಬರ್ರಿ ನಾವು ಅಂತಮ್ಮರಿಗೆ, ಮಕ್ಕಳಿಗೆ, ಹೆಂಡ್ರಿಗೆ.
ಅದು ನೋಡ್ಬೇಕ್ರಿ, ಅದು ಇದ್ದಾಗ ಇವ್ರು ನಮ್ಮನ್ನ ಕೇರ್ ಮಾಡುವಾರ್ರಿ ಒಟ್ಟು. ನಾವು ಇಲ್ಲಿ 3 ದಿವಸ ಆತ್ರಿ ಬಂದೀಗ. ನಾವು ಇಲ್ಲಿ ಈಗ ಆಲ್ರೆಡಿ ಒಮ್ಮೆ ಮೇಡಮ್ ತಿಕ್ ನಾವು ಇಲ್ಲಿ ಕಾಪಿ ಕೊಟ್ಟು ರಿಸೀವ್ಡ್ ಹಾಕೊಂಡು ಹೋಗಿದ್ದೆವು ಕಂಪ್ಲೇಂಟ್ ಕೊಡಕ್ಕೆ ಮೊದಲೊಮ್ಮೆ, ಈಗ 3 ತಿಂಗಳು ಹಿಂದ್ರಿ. ಆಯ್ತು, ಅಲ್ಲಿ ಆ ಕಂಪ್ಲೇಂಟ್ ತೊಗೋತಾರೆ ಹೋಗಂದ್ರೆ ಮೇಡಮ್ಗಳು. ಅಲ್ಲಿ ಕಂಪ್ಲೇಂಟ್ ತೊಗೊಲಿಲ್ಲ ರೀ ಅವ್ರು. ಅದನ್ನು ಪೆಂಡಿಂಗ್ ಇಟ್ರಿ. ಅದನ್ನು ಪೆಂಡಿಂಗ್ ಇಟ್ಟ ಬಳಕ ಈಗ ಮತ್ತೆ ನಮ್ಮನ್ನು ಬಡ್ದಾರ್ರಿ. ಹೊಡೆದು ಬಡ್ದು ಒಟ್ಟು ನಮ್ಮನ್ನು ಒಟ್ಟು ಜೀವನಾಶ ಮಾಡ್ಬೇಕತ್ತಾರ ರೀ. ನಾವು ದಯಾಮರಣ ಕಿಲ್ಲೆ ಬಾಯಿದೇವೆ ರೀ. ನನ್ನ ತಮ್ಮಣ್ಣ ಪರ್ಸಪ್ಪ ಕಾಂಬ್ಳೆ ರೀ.